ಆತ್ಮೀಯ ಸ್ನೇಹಿತರೆ ನಮಸ್ಕಾರ, ನಿಮ್ಮ ನಂದಕುಮಾರ್ ಅಂತ. ಈಗ ಅದೇನೋ ಜೂನಿಯರ್ ನ್ಯಾಷನಲ್ಲು, ಸೀನಿಯರ್ ನ್ಯಾಷನಲ್ಲು ಎಲ್ಲ ಇಲ್ಲಿಗಲ್ಲು ಅಂತ ನಿನ್ನೆ ನಾನೆಲ್ಲ ಹೇಳಿದ್ದೀನಿ, ನಿಮ್ಗೆ ಆ ವಿಡಿಯೋಗಳು ಬರುತ್ತೆ. ಇವತ್ತು ನಿಮ್ಗೇನು ಇಷ್ಟ ಹೇಳಕ್ಕೆ ಇಷ್ಟಪಡೋದು ಅಂದ್ರೆ, ಒಂದು ಅಸೋಸಿಯೇಷನ್ ಯಾರೋ ಮಾಡ್ಕೊಂಡವನೇ ಇಲ್ಲಿಗಲ್, ಅವನು ಅವನು ಎಲ್ಲೋ ಯಾವುದೋ ಬಾರೋ ರೆಸ್ಟೋರೆಂಟಲ್ಲಿ ಕುತ್ಕೊಂಡವನು ಮಾಡ್ಕೊಂಡವನೆ, ಅವನೊಂದು ಯಾವುದೋ ಸೆಲೆಕ್ಷನ್ ಕರೆದವನೆ ನಾಳೆ ಇಪ್ಪತ್ತೇಳು ಇಪ್ಪತ್ತೆಂಟು ಸಾಯಿ ಸೆಂಟ್ರಲ್ಲಿ ಅಂತ ಅವನೊಂದು ಸೆಲೆಕ್ಷನ್ ಕರೆದವನೆ. ಇನ್ನೊಬ್ಬ ಬಂದು ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಅಂತ ಅವನೊಂದು ಮಾಡ್ಕೊಂಡವನೆ, ಅವನು ಐದನೇ ತಾರೀಕು ಕಂಠೀರವ ಸ್ಟೇಡಿಯಂ ಕರೆದವನೆ. ಲೋ, ನಿಮ್ಗೆಲ್ಲ ನಿಮ್ಮಿಬ್ಬರಿಗೂ ಹೇಳೋದು ಇಷ್ಟೇ ಅಂತ, ನೀವುಗಳು ವಾಲಿಬಾಲ್ ಫೀಲ್ಡಲ್ಲಿ ವಾಲಿಬಾಲ್ ಫೀಲ್ಡಲ್ಲಿ ಒಂದೇ ಒಂದು ಕ್ಲಬ್ ಯಾವ್ದನ್ನ ನೀವು ನಡೆಸಿದ್ದೀರಾ? ಓಕೆ, ನಡೆಸಿದ್ರೆ ಯಾವುದನ್ನ ಮಕ್ಕಳಿಗೊಂದು ಬನೀನು ಶಾರ್ಟ್ಸ್ ಕೊಟ್ಟಿದ್ದೀರಾ, ಒಂದು ಕ್ಲಬ್ ನಡೆಸಿದ್ದೀರಾ, ಒಂದು ಬಾಲು ನೆಟ್ ಕೊಟ್ಟಿದ್ದೀರಾ, ಯಾವುದನ್ನ ಜಿಲ್ಲೆಯಲ್ಲಿ ವಾಲಿಬಾಲ್ನ ಪ್ರಮೋಟ್ ಮಾಡಿದ್ದೀರಾ ಅಂತ. ಇವತ್ತು ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾದ ಇಷ್ಟು ದೊಡ್ಡ ಕ್ರೈಸಿಸ್ ನಡೀತಾ ಇದೆ, ಯಾವ ಬಾಡಿನೂ ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾಗೆ ರೆಕಗ್ನಿಷನ್ ಇಲ್ಲ, ಯಾವ ಸ್ಟೇಟ್ ಅಸೋಸಿಯೇಷನ್ ಅಲ್ಲೂ ಏನೂ ನಡೀತಾ ಇಲ್ಲ. ಆ ಒಬ್ಬ ಆ ದಗಲ್ಬಾಜಿ ಕರಪ್ಟ್ ಕಲ್ಪ್ರೇಟು ರಾಮೋದಾರಿಂದ ಇಡೀ ವಾಲಿಬಾಲ್ ಹತ್ತು ವರ್ಷದಿಂದ ಸತ್ತೋಗೈತೆ. ನಾನು ಕರ್ನಾಟಕದ ಸೆಕ್ರೆಟರಿ ಆಗಿ, ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಸೆಕ್ರೆಟರಿ ಆಗಿ ಇಡೀ ದೇಶದಲ್ಲಿ ವಾಲಿಬಾಲ್ ಫ್ಯಾಟರ್ನಿಟಿಗೋಸ್ಕರ, ವಾಲಿಬಾಲ್ ಪ್ಲೇಯರ್ಸ್ಗೋಸ್ಕರ ತನು ಮನ ಧನ ಕೊಟ್ಟು ಏಳು ಎಂಟು ವರ್ಷದಿಂದ ಕಷ್ಟ ಪಡ್ತಾ ಇದ್ದೀನಿ. ಯಾರೋ ಮನೆಗೆ ಬೆಂಕಿ ಬಿದ್ರೆ ನೀವುಗಳು ಅದ್ರಲ್ಲಿ ಸಿಗೋ ಸೌದೆಯಲ್ಲಿ ನಮ್ಮ ಮನೆ ಒಲೆ ನೀರು ಕಾಯಿಸ್ಕೊಂಡು ಬಿಸಿ ನೀರು ಕಾಯಿಸ್ಕೊಬೇಕು ಅಂತ ಇರೋ ಜನ ನೀವು. ವಾಲಿಬಾಲ್ಗೆ ನೀವು ಯಾರನ್ನ ಹತ್ತು ರೂಪಾಯಿ ಖರ್ಚು ಮಾಡಿರೋದು, ಒಂದು ಜಿಲ್ಲೆಯಲ್ಲಿ ಒಂದು ಕ್ಲಬ್ಗೆ ಯಾರಿಗನ ನೀವೇನಾದ್ರೂ ಸಹಾಯ ಮಾಡಿದ್ರೆ, ಇಬ್ಬರಿಗೂ ಎರಡು ಅಸೋಸಿಯೇಷನ್ ಅವ್ರಿಗೂ ಹೇಳ್ತೀನಿ, ನಿಮಗೆ ಸೆಕೆಂಡ್ ಲೈನ್ ಬರ್ಲಿ ಅಂತ ನಿಮ್ಮೆಲ್ಲರಿಗೂ ಜಿಲ್ಲೆಗಳಲ್ಲಿ ಅವಕಾಶ ಕೊಟ್ಟು ಅಕಾಮಿಡೇಟ್ ಮಾಡಿ ನೀವು ಡಿಸ್ಟಿಕ್ ಅಸೋಸಿಯೇಷನ್ಸ್ ಅಲ್ಲಿ ಕೆಲಸ ಮಾಡ್ರಿ ಅಂತಂದ್ರೆ, ಒಂದಿನ ಒಂದ್ ಜಿಲ್ಲೆಗೆ ಹೋಗಿ ಒಂದ್ ಬಾಲು ನೆಟ್ ಕೊಟ್ಟವ್ರಲ್ಲ, ಒಂದ್ ಜಿಲ್ಲೆಗೆ ಒಂದ್ ಆಕ್ಟಿವಿಟೀಸ್ ಮಾಡಿದವ್ರಲ್ಲ ನೀವು ಅಂತ. ನೀವೆಲ್ಲ ವಾಲಿಬಾಲ್ ಪ್ಲೇಯರ್ಸು ನೀವು ಅಂತ. ವಾಲಿಬಾಲ್ ಪ್ಲೇಯರ್ಸು ನಿಮ್ಗೆ ಆ ಸರ್ವಿಸ್ ಮಾಡಿ ರೆಕಗ್ನೇಷನ್ ತಗೊಂಡು ನಾವು ಒಳಗಡೆ ಬರೋಣ ಅನ್ನೋದು ನಿಮ್ಗಿಲ್ಲ ಅಂತ. ಅರ್ಜೆಂಟ್ ಆಗಿ ಏನೋ ಒಂದು ಅವನ್ ಯಾರೋ ಅವನ್ ಯಾರೋ ಹೇಳ್ದ ಅನ್ಬಿಟ್ಟು ಅವನ ಹತ್ರ ಇವನು ಒಲಿಂಪಿಕ್ ಅಸೋಸಿಯೇಷನ್ ಅವ್ನ್ ಗೋವಿಂದರಾಜು ಅನಂತರಾಜ್ ಹೇಳಿದ್ರು ಅಂತ ಒಂದಷ್ಟು ಜನ, ನಾಲ್ಕೈದು ಜನ ಅವಕಾಶವಾದಿಗಳು ದಗಲ್ಬಾಜಿಗಳು ಹೋಗಿ ಅವನ್ಗೆ ಹೋಗಿ ಅವನಿಗೆ ಸರೆಂಡರ್ ಆಗಿ, ನಮ್ಮನೇನು ಹೊಡೆದ್ಬಿಟ್ಟು ಹೋಗಿ ಅವನ್ಗೆ ಹೋಗಿ ಅವನ್ ಪಾದದ ಹತ್ರ ಅವನಿಗೆ ಸರೆಂಡರ್ ಆಗಿ ಅವನು ಹೇಳ್ದಂಗ ಅವನ್ ಮಾತು ಕೇಳ್ಕೊಂಡು ಇಡೀ ದೇಶ ನಮ್ಮ ಬೆನ್ನಿಂದ ನಿಂತೈತೆ, ಇಡೀ ದೇಶ ನಮ್ಮ ಬೆನ್ನಿಂದ ನಿಂತೈತೆ. ರಾಜ್ಯದಲ್ಲಿರೋ ಎಲ್ಲಾರು ನನ್ನ ಬೆನ್ನಿಂದ ನಿಂತವ್ರೆ, ಎಲ್ಲ ಆಫೀಸ್ ಬೇರರ್ಸ್ ನನ್ನ ಜೊತೆ ನಿಂತವ್ರೆ, ಇಡೀ ದೇಶದಲ್ಲಿರುವಂತ ಮೂವತ್ತೊಂದು ಮೂವತ್ತೆರಡು ಸ್ಟೇಟ್ಗಳು ನಂಗೆ ಸಪೋರ್ಟ್ ಮಾಡ್ತಾವ್ರೆ. ನಮ್ಮ ಜನ ಆಗಿ ನೀವು ಮೀರ್ ಸಾಧಕರಾಗಿ ನೀವು ಹೆಸರು ಕೆಡಿಸ್ಕೊಂಡ್ಬಿಟ್ರೆ, ನಿಮ್ಮನ್ನ ಸಹಾಯ ಮಾಡಿ ನಿಮ್ಮನ್ನೆಲ್ಲ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ನಿಮ್ಮನ್ನ ತಂದಿರೋದಕ್ಕೆ ನಾನ್ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ.
ನಾಚಿಕೆ ಆಗ್ಬೇಕು ನಿಮ್ಗೆ ಅಂತ. ಇವತ್ತು ಆ ಮಕ್ಕಳಿಗೆ ಪ್ರಮೋಟ ಮಾಡ್ತಾ ಇದ್ದೀರಾ ನೀವಿಬ್ರು ಸೇರ್ಕೊಂಡು, ಎರಡು ಅಸೋಸಿಯೇಷನ್ illegal ಬಾಡಿಗಳು ಮಾಡ್ಕೊಂಡು. ಐದನೇ ತಾರೀಕು ಒಬ್ಬ ಸೆಲೆಕ್ಷನ್ ಕಂಠೀರವ ಸ್ಟೇಡಿಯಂ ಮೇಲೆ ಕರೆದವನೇ, ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಸಾಯಿ ಸೆಂಟ್ರಲ್ ಒಬ್ಬ ಸೆಲೆಕ್ಷನ್ ಕರೆದು. ಆ ಮಕ್ಕಳೇ ಅಂತ ತಪ್ಪು ಮಾಡೋರು? ಆ ವಾಲಿಬಾಲ್ ಪ್ಲೇಯರ್ಸ್, ಅಮಾಯಕ ವಾಲಿಬಾಲ್ ಪ್ಲೇಯರ್ಸ್ ಏನ್ ಮಾಡೋರು? ನಿಮ್ಗೆ ಅಧಿಕಾರ ಹುಚ್ಚ ಅಂದ್ರೆ ದುಡೀರಿ, ಕೆಲಸ ಮಾಡ್ರಿ, ರೆಕಗ್ನೈಸ್ ತಗೊಂಡ್ ರೆಕಗ್ನೇಷನ್ ಜನ ಮೆಚ್ಚಿ ನಿಮ್ಗೆ ಅಧಿಕಾರ ಕೊಡ್ಬೇಕು. ನಮ್ಗೆ ಅಧಿಕಾರ ಕೊಟ್ಟಿದ್ದು ಜನ, ನಾವ್ ಮಾಡಿದ ಕೆಲಸ, ನಮ್ ಕಮಿಟ್ಮೆಂಟು ನಮ್ಮನ್ನು ಗುರುತಿಸಿ ರೆಕಗ್ನೇಷನ್ ಕೊಟ್ರು. ಯಾರೋ ಅವಕಾಶವಾದತನ, ಯಾರೋ ಮನೆ ಹಾಳು ಮಾಡಿ ನೀವು ಮನೆ ಕೊಟ್ಕೊಂಡು ನೀವು ಬದುಕ್ತೀವಿ ಅಂದ್ರೆ ಅದು ನಿಮ್ ಮುಟ್ಟಾಳ್ತನ. ಕರ್ಮ ಯಾವತ್ತೂ ನಿಮ್ಮನ್ ಬಿಡಲ್ಲ. ನಾನ್ ಇವತ್ತು ನಿಮ್ಗೆ ಹೇಳ್ತಾ ಇರೋದಷ್ಟೇ, ದೂರದ ಬೆಟ್ಟ ನುಣ್ಣಗೆ ಇದ್ದಂಗೆ, ದೂರದ ಬೆಟ್ಟ ನುಣ್ಣಗಿದ್ದಂಗೆ. ಇವತ್ತು ಯಾರ್ಯಾರು ನಿಮಗ್ ಸಪೋರ್ಟ್ ಮಾಡ್ತಾವ್ರೆ, ಮಡಕೆ ಬಿಟ್ಟಂಗ್ ಬಿಟ್ಬಿಡ್ತಾರೆ ನಿಮ್ಮನ್ನೆಲ್ಲ. ಯಾವ ನೀವೆಲ್ಲೂ ಇಲ್ದಂಗ ಆಗೋಗ್ಬಿಡ್ತೀರಾ. ಇಬ್ಬರಿಗೂ ಎರಡು ಅಸೋಸಿಯೇಷನ್ ಏನ್ ಮಾಡ್ಕೊಂಡಿದೀರಾ illegal ಆಗಿ. ನಿಮ್ಮ ಅಧಿಕಾರದ ದಾಹ ನೋಡಿ ಜನ ನಗ್ತಾ ಅವ್ರೆ, ಇಡೀ ದೇಶ ನಗ್ತಾ ಐತೆ, ಇಡೀ ರಾಜ್ಯದಲ್ಲಿರೋ ಪ್ಲೇಯರ್ಸ್ ನಗ್ತಾ ಅವ್ರೆ ಅಂತ. ನಿಮ್ ಕತೆ ಏನಾಗೋಗುತ್ ಗೊತ್ತೇನ್ರೋ? ಇನ್ನೊಂದ್ ತಿಂಗಳು ಎರಡು ತಿಂಗಳಲ್ಲಿ ಗಲೀಕ ಕುತ್ತೇನ ಗರ್ಕಾನ ಘಾಟಕ ಆಗೋಗ್ತೀರಾ ಅಂತ. ಮನೆಗ್ ಮಕ್ಕಳು ಅಲ್ಲ, ಸ್ಮಶಾನಕ್ಕೆ ಹೆಣನೂ ಅಲ್ಲ, ಹಂಗಾಗೋಗ್ತೀರಾ ಅಂತ. ಇವಾಗೂ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಪ್ಲೇಯರ್ಸ್ನ ದಾರಿ ತಪ್ಪಿಸ್ಬೇಡ್ರಿ, ಅವ್ರ ಹತ್ರ ದುಡ್ಡು ಕೇಳ್ಬೇಡ್ರಿ, ಅವ್ರಿಗೆ ಅನ್ಯಾಯ ಮಾಡ್ಬೇಡ್ರಿ. ನಾವೆಲ್ಲ ನಮ್ಮ ಮನೆ ಮಠ ಹೆಂಡತಿ ಮಕ್ಳು ಎಲ್ಲಾರನು ಬಿಟ್ಟು ಈ ಗೇಮ್ನ ಈ ಎತ್ತರಕ್ಕೆ ತಗೊಂಡ್ಬಂದಿದೀವಿ. ನ್ಯಾಷನಲ್ ಫೆಡರೇಷನ್ ಕ್ರೈಸಿಸ್ ಅಲ್ಲಿ ಏನೋ ಒಂದು ಗಲಾಟೆ ನಡೀತಾ ಐತೆ. ಭಾರತೀಯ ವಾಲಿಬಾಲ್ ಫೆಡರೇಷನ್ ಎರಡು ವಿಭಾಗ ಆಗಿ ಅವರು ಇದ್ ಮಾಡ್ಕೊಂಡು ಒದ್ದಾಡ್ತಾ ಇದ್ದಾರೆ. ಆ ಒಂದು ಪರಿಸ್ಥಿತಿನ ನೀವು ಅದನ್ನ ದುರುಪಯೋಗ ಮಾಡ್ಕೊಂಬೇಡ್ರಿ, ಗಟ್ಟಿಯಾಗಿ ನಿಲ್ರಿ, ರಾಜ್ಯದಲ್ಲಿ ನಿಮ್ ಜನ ಮೆಚ್ತಾರೆ ಅಂತ. ಈ ತರ ಅವಕಾಶವಾದತನ ಮಾಡಿದವರು ಜಾಸ್ತಿ ದಿನ ಉಳಿದೇ ಇಲ್ಲ ಅಂತ. ದೀಪ ಆರುವಾಗ ಪ್ರಕಾಶ ಜಾಸ್ತಿ, ಇದಕ್ ಮುಂಚೆನೂ ಹತ್ತು ಸಾರಿ ಹೇಳಿದೀನಿ ಅಂತ. ಭಗವಂತನೇ ನಿಮ್ಮನ್ನ ಯಾವತ್ತೂ ಕ್ಷಮಿಸಲ್ಲ, ಈ ರಾಜ್ಯದ ಜನ ಯಾವತ್ತೂ ನಿಮ್ಮನ್ನ ಕ್ಷಮಿಸಲ್ಲ. ನಿಮ್ಮ ಈ ಅವಕಾಶವಾದ ರಾಜಕಾರಣ, ಕೆಲವು ಕೋಚ್ಗಳು ನನ್ಗೆ ನಾ ಇದಾಗುತ್ತೆ, ದೊಡ್ಡ ದೊಡ್ಡ ಕೋಚ್ಗಳು ಅಂತ, ಅವರು ಈ ಹುಡುಗರಿಗೆ ಬುದ್ಧಿ ಹೇಳ್ಬೇಕು ಕೋಚ್ಗಳು ಅಂತ ಹೇಳಿ, ಹಿಂಗ್ ಮಾಡ್ಬೇಡ್ರಯ್ಯ, ಹಿಂಗ್ ಮಾಡಿದ್ರೆ ಈಗ ತಪ್ಪಾಗುತ್ತೆ, ಬಿಡ್ತೆ, ಹಿಂಗ್ ಮಾಡ್ಬಾರ್ದು, ಹಿಂಗೆ ಇದ್ ಮಾಡಿ ಒಟ್ಟಾಗಿ ಜೊತೆಯಲ್ಲಿದ್ದು ರಾಜ್ಯದಲ್ಲಿ ವಾಲಿಬಾಲ್ಗೆ ಗೇಮ್ಗೆ ಡೆವಲಪ್ಮೆಂಟ್ ಕೆಲಸ ಮಾಡಿ ಅಂತ ಹೇಳ್ಬೇಕು. ಅದನ್ ಬಿಟ್ಬಿಟ್ಟು ಅದನ್ ಬಿಟ್ಟು ನೀವು ಆ ಗ್ರೂಪ್ಗಳು ಮಾಡ್ಕೊಂಡು ಕೋಚ್ಗಳು ಪ್ಲೇಯರ್ಸ್ನೆಲ್ಲ ಡಿವೈಡ್ ಮಾಡಿ, ಅಸೋಸಿಯೇಷನ್ ಡಿವೈಡ್ ಮಾಡಿ, ನಿಮಗೆ ನಿಮ್ಮ ವೃತ್ತಿಗೆ ನಿಮ್ಮ ವೃತ್ತಿಗೆ ನೀವೇ ಕಳಂಕ ತಂದ್ಕೊಂತ ಇದ್ದೀರಾ ಕೋಚ್ಗಳು. ಅವ್ರ ಹೆಸರು ಹೇಳಕ್ ನಾನು ಇಷ್ಟಪಡಲ್ಲ, ಎಲ್ಲ ದೊಡ್ಡ ದೊಡ್ಡ ಕೋಚ್ಗಳೇ ಅಂತ. ಎರಡು ಅಸೋಸಿಯೇಷನ್ ಅಲ್ಲೂ ಒಬ್ರು ಕೋಚ್ಗಳು ಹಿಂದೆಗಡೆ ದ್ರೋಣಾಚಾರ್ಯ ತರ ನಿಂತವ್ರು ಅಂತ ನಿಂತು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆ ಕೋಚ್ಗಳಿಗೆ ನನ್ನ ಶಿರಸಾ ವಹಿಸಿ ನಮಸ್ಕಾರ ಮಾಡ್ತೀನಿ. ಈ ರೀತಿ ನೀವೆಲ್ಲ ಪ್ರಮೋಟ್ ಮಾಡ್ತೀವಿ ಅಂತಂದ್ರೆ ಯಾವತ್ತು ಭಗವಂತ ನಿಮ್ಮನ್ನ ಕ್ಷಮಿಸಲ್ಲ. ನೀವು ಕೋಚ್ಗಳಾಗಿ ಅವ್ರಿಗೆ ನೀವು ಬುದ್ಧಿ ಹೇಳ್ಬೇಕು. ಆ ಬುದ್ಧಿ ಹೇಳೋದನ್ನ ಬಿಟ್ಬಿಟ್ಟು ಅವ್ರಿಗೆ ನೀನೊಂದು ಗ್ರೂಪ್ ಮಾಡಿದ್ರೆ ಇಲ್ಲೊಬ್ಬ ಕೋಚ್ ಹೋಗಿ ಅವ್ರ ಹಿಂದೆ ಕಡೆ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋದು, ಅಲ್ಲೊಬ್ಬ ಕೋಚ್ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡೋದು. ನೀವು ನಿಮ್ಮ ಕೈಯಲ್ಲಾದ್ರೆ ಸಾಧ್ಯ ಆದ್ರೆ ಒಳ್ಳೇದ್ ಮಾಡಿ, ಇಲ್ಲ ಅಂದ್ರೆ ದಯವಿಟ್ಟು ಸುಮ್ಮನೆ ಇರಿ. ಇವರು ಮಾಡ್ತಾ ಇರೋದು ಶಾಶ್ವತವಾಗಿ ಉಳಿಯಲ್ಲ. ನಾನು ಸುಲಭವಾಗಿ ಬಿಡಲ್ಲ. ನನ್ನ ಧ್ಯೇಯ ಇರೋದು ರಾಜ್ಯದಲ್ಲಿ ಇವ್ರನ್ನೆಲ್ಲ ಫೇಸ್ ಮಾಡೋದಲ್ಲ. ನಾನ್ ಫೇಸ್ ಮಾ ಟಾರ್ಗೆಟ್ ಇಟ್ಟಿರೋದು ವಿ ಎಫ್ ಐನ. ಏನ್ ಕರ್ನಾಟಕದಲ್ಲಿ ಮಾತ್ರ ವಾಲಿಬಾಲ್ ಆಕ್ಟಿವಿಟೀಸ್ ನಿಂತಿದ್ಯಾ? ವಾಲಿಬಾಲ್ ಆಕ್ಟಿವಿಟೀಸ್ ಮಾಡೋವಾಗ ನೀವೆಲ್ಲ ಎಲ್ಲಿ ಹೋಗಿದ್ರಿ? ವಾಲಿಬಾಲ್ ಆಕ್ಟಿವಿಟೀಸ್ ನಡೆಯೋವಾಗ ನೀವೆಲ್ಲ ಎಲ್ಲಿ ಹೋಗಿದ್ರಿ? ನಿಮ್ಮ ಕಾಂಟ್ರಿಬ್ಯೂಷನ್ ಇವತ್ತು ಎರಡು ಅಸೋಸಿಯೇಷನ್ ಅಲ್ಲಿ ನಾನ್ ಪ್ರೆಸಿಡೆಂಟು, ನಾನ್ ಸೆಕ್ರೆಟರಿ, ನಾನು ಅದು ಇದು ಅಂತ ಹೇಳ್ಕೊಂತ ಇದ್ದೀರಲ್ಲ, ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ರಾಜ್ಯ ವಾಲಿಬಾಲ್ ಸಂಸ್ಥೆಗೆ ಅಸೋಸಿಯೇಷನ್ ಅಲ್ಲಿ ಇದ್ದು ಏನೇನ್ ಸೇವೆ ಮಾಡಿದ್ದೀರಾ? ನಿಮ್ ನಿಮ್ ಜಿಲ್ಲೆಯಲ್ಲಿ ವಾಲಿಬಾಲ್ಗೆ ಏನ್ ಡೆವಲಪ್ ಮಾಡಿದ್ದೀರಾ? ನಿಮ್ಮ ಎದೆಗಳ ಮೇಲೆ ಕೈ ಇಟ್ಕೊಂಡು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಕರ್ಮ ಯಾವತ್ತೂ ಬಿಡಲ್ಲ, ಯಾವತ್ತೂ ಬಿಡಲ್ಲ. ನಾನಂತೂ ಯಾವುದೇ ಕಾರಣಕ್ಕೂ ಕೆಟ್ಟವ್ರ ಕೈಗೆ ಈ ಆರ್ಗನೈಸೇಷನ್ ಹೋಗಕ್ ಬಿಡಲ್ಲ. ವಾಲಿಬಾಲ್ ಫೆಡರೇಷನ್ ಆಫ್ ಇಂಡಿಯಾನು ಅಷ್ಟೇ, ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್ ಅಷ್ಟೇ. ಕಾಲ ಬರುತ್ತೆ, ಅಂತ ಕಾಲದಲ್ಲಿ ಯಾರು ಒಳ್ಳೆಯವರು ಇದ್ದಾರೆ ಅವ್ರನ್ನ ಹುಡುಕಿ ಅವ್ರ ಕೈಗೆ ಅಧಿಕಾರ ಕೊಟ್ಟು ಹಿಂದೆ ಇದ್ದು ಅವ್ರ ಮಾರ್ಗದರ್ಶನ ಮಾಡ್ತೀನಿ. ಬಲವಂತವಾಗೆಲ್ಲ ನಾವು ಅದು ಮಾಡ್ತೀವಿ, ಇದು ಮಾಡ್ತೀವಿ, ತೇಜೋವಧೆ ಮಾಡ್ತೀವಿ, ಅದು ಮಾಡಿ ಇದು ಮಾಡಿ ಏನೋ ಮಾಡಿ ನಂದಕುಮಾರ್ನ ಎದುರಿಸಿ ಬೆದರ್ಸಿ ನೀವು ಮಾಡ್ತೀನಿ ಅಂದ್ರೆ ಅದು ನಿಮ್ ಮುಟ್ಟಾಳ್ತನ. ಯಾಕೆಂದ್ರೆ ಈ ವಾಲಿಬಾಲ್ ಗೇಮು ನನಗೆ ನೇಮು ಫ್ರೇಮು ಬೆಡ್ಡು ಬಟ್ರು ಕೊಟ್ಟಿದೆ. ನಾನು ಏನ್ ಸೇವೆ ಮಾಡಿದ್ದೀನಿ ಅಂತ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಗೊತ್ತೈತೆ. ನೀವು ಯಾರು ಏನ್ ಮಾಡಿದ್ರು, ಯಾರು ಏನ್ ಅಂದ್ರೂನು ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಎಲ್ಲಾನು ಫೇಸ್ ಮಾಡ್ತೀನಿ, ಫೈಟ್ ಮಾಡ್ತೀನಿ, ಫಿನಿಶ್ ಮಾಡ್ತೀನಿ. ಎಲ್ಲಾರ್ಗೂ ನಮಸ್ಕಾರ, thank you.